ಸ್ವಾಮಿ ಬ್ರಹ್ಮರಥೋತ್ಸವ ಇಡೀ ನಮ್ಮ ಕೋಲಾರ ಜಿಲ್ಲೆಯಲ್ಲೇ ಅತಿ ವಿಜೃಂಭಣೆಯಿಂದ ನಡೆಯುವಂಥ ಒಂದು ಜಾತ್ರೆ. ಅದರಲ್ಲೂ ಕರ್ನಾಟಕದಲ್ಲಿ ಒಂದೆರಡನೇ ಮೂರನೇ ಜಾತ್ರೆ ಅನ್ಬೋದು ಇದನ್ನು. ಅತಿ ಹೆಚ್ಚು ಜನ ಸೇರುವುದು ದನಗಳ ಜಾತ್ರೆ, ಅಂಗಡಿಗಳು, ಆಮೇಲೆ ಎಲ್ಲ ರೀತಿಯಾದಂಥ ಎಲ್ಲ ಕಡೆಯಿಂದ ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ ಕಡೆಯಿಂದನೂ ಈ ಜಾತ್ರೆಗೆ ಈ ಮನೆ ದೇವರಿದ್ದಾರೆ, ಇವರು ಎಲ್ಲ ಜಾತ್ರೆಗೆ ಬರ್ತಾರೆ. ಮೊದಲನೇದಾಗಿ ಎಲ್ಲ ಜಾತ್ರೆಗೆ ಆಗಮಿಸಿರ್ತಕ್ಕಂಥ ಭಕ್ತಾದಿಗಳಿಗೂ, ಎಲ್ಲ ನಮ್ಮ ನಾಯಕರುಗಳಿಗೂ, ಎಲ್ಲ ನಮ್ಮ ಪತ್ರಕರ್ತ ಸ್ನೇಹಿತರಿಗೂ, ಮಾಧ್ಯಮ ಮಿತ್ರ ಸ್ನೇಹಿತರಿಗೂ ರಾಮಲಿಂಗೇಶ್ವರ ಸ್ವಾಮಿ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು, ಒಳ್ಳೆ ಮಳೆ ಕೊಟ್ಟು, ಒಳ್ಳೆ ಬೆಳೆಯಾಗಿ ಕೆರೆಗಳು ಕುಂಟೆಗಳು ಎಲ್ಲ ತುಂಬಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ಈಗಲೂ ನಿಮ್ಮ ಮುಖಾಂತರ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ನಮಗೆ ಆ ದೇವರ ಮೇಲೆ ನಂಬಿಕೆ ಇದೆ. ವರ್ಷ ವರ್ಷವೂ ಯಾವ ರೀತಿಯಲ್ಲಿ ಅದ್ದೂರಿಯಾಗಿ ನಡೀತಾ ಇತ್ತು. ನಾನೀಗ ಇಪ್ಪತ್ತ ನಾಲ್ಕು ವರ್ಷಗಳಿಂದ ಜಾತ್ರೆಗೆ ಬರ್ತಾ ಇದ್ದೀನಿ. ಎರಡು ಸಾವಿರದ ಒಂಬತ್ತು ಹತ್ತರಿಂದ ನಾವು ಅದ್ದೂರಿಯಾಗಿ ನಾವು ತೇರಿಗೆ ಇದಕ್ಕೇನಾದ್ರೂ ಮಾಡುವಂಥ ಕೆಲಸ ಮಾಡ್ಕೊಂಡು ಬರ್ತಾ ಇದ್ವಿ.
ಹರ್ಷ, ಸ್ವಲ್ಪ ಡೌನ್ ಮಾಡಿ ಕ್ಯಾಮ್ರಾ, ಸ್ವಲ್ಪ ಡೌನ್ ಮಾಡಿ, ಕ್ಯಾಮ್ರಾ ಸ್ವಲ್ಪ ಡೌನ್ ಮಾಡಿ.
ಆವತ್ತೇನು ಮಾಡ್ತಾ ಇದೀವೋ ಇವತ್ತು ಅದನ್ನೇ ಮಾಡ್ತಾ ಇದೀವಿ. ಆವತ್ತೇನು ಮಾಡ್ತಾ ಇದೀವೋ ಇವತ್ತು ಅದನ್ನೇ ಮಾಡ್ತಾ ಇದ್ದೀವಿ.
ಹಾಂ,
ಒಳ್ಳೇದಾಗಿದೆ. ತೇರು ತುಂಬ ಅದ್ದೂರಿಯಾಗಿ ನಡೆದಿದೆ. ಎಲ್ಲ ಗ್ರಾಮಸ್ಥರು, ನಮ್ಮ ಸ ಮುಳಬಾಗಲ್ ತಾಲೂಕು ಆಡಳಿತ ಎಲ್ಲ ಒಳ್ಳೆ ಅರೇಂಜ್ಮೆಂಟ್ಸ್ ಮಾಡಿಕೊಂಡು ಒಳ್ಳೆ ಕ್ಲೀನಾಗಿದೆ. ಆಮೇಲೆ ನಮ್ಮ ಜಿಲ್ಲಾಡಳಿತದಿಂದನೂ ನಮ್ಮ ಎಸ್ ಪಿ ಅವರು ಎಲ್ಲರೂ ಇಲ್ಲೇ ಇದ್ದಾರೆ. ಎಸ್ ಪಿನೂ ಇಲ್ಲೇ ಇದ್ದಾರೆ.
ಎಲ್ಲೋಗಿದ್ರು?
S P, additional S P, additional S P, D Y S P, ನಮ್ಮ Kolar D Y S P, S P ಅವರು, ಅಡಿಷನಲ್ ಎಸ್ ಪಿ ಅವರು ಎಲ್ಲರೂ ಇಲ್ಲಿ ಸೆಕ್ಯೂರಿಟಿಗೆ ಬಂದಿದ್ದಾರೆ. ಒಳ್ಳೆ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿದೆ.
ಏನೇ ಬೇಡಿದ್ರು ಈಡೇರುತ್ತೆ ಅನ್ನೋ ನಂಬಿಕೆ ಇದೆ. ಏನೇ ಬೇಡ.
ಖಂಡಿತವಾಗ್ಲೂ ಬೇಡಿದ್ದು ಈಡೇರೇ ಈಡೇರುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಖಂಡಿತವಾಗ್ಲೂ ಈಡೇರಿದೆ. ಇಲ್ಲಿ ಬೇಡ್ಕೊಂಡಿರೋದು ಈಡೇರಿದೆ, ಇಲ್ಲಿ ಮಾತು ಕೊಟ್ಟಿರೋದು ಈಡೇರಿದೆ, ಎಲ್ಲವೂ ಇಲ್ಲಿ ಮಾತು ಕೊಟ್ಟಿರುವಂಥದ್ದೆಲ್ಲ ಈಡೇರಿಸ್ಕೊಂಡ್ಬರ್ತಾರೆ.
ಹೋದ್ ಸಲ ಹೇಳಿದ್ರಿ ನೀವು, ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನಾನು ಎಮ್ ಎಲ್ ಎ ಆಗ್ತೀನಿ, ಎಲ್ಲೋ ಒಂದು ಕಡೆ ಇಲ್ಲಿ ಹೇಳಿದ್ದು ಅದು ಭವಿಷ್ಯ, ಅದ್ರ ಬಗ್ಗೆ ಹೇಳಿ.
ಆ ದೇವರೆಲ್ಲ ಕಾಪಾಡ್ತಾರೆ ಎಲ್ಲರಿಗಿಂತ ಕಾಪಾಡಲಿ ಅಂತಲೂ ನಾನು ಆ ದೇವರಲ್ಲಿ ಪ್ರಾರ್ಥನೆ.
ನೀವು ಎಮ್ ಎಲ್ ಎ ಆಗ್ತೀರಂತ ಹೇಳಿದ್ ಕೂಡ ಇಲ್ಲೇ ಅಲ್ವಾ?
ಹೋದ್ ಸಲ ಇಲ್ಲೇ ಹೇಳಿದ್ರಿ ಸರ್ ನೀವು,
ಟ್ವೆಂಟಿ ತ್ರೀ ಇಲ್ಲಿ
ಹೌದು, ನಾನು ಇಡೀ ಜಿಲ್ಲೆನಲ್ಲಿ, ಇಡೀ ನಮ್ಮ ಜಿಲ್ಲೆ ಕೋಲಾರ ಜಿಲ್ಲೆ, ಕೋಲಾರ ಚಿಕ್ಕಬಳ್ಳಾಪುರ ಎರಡು ಜಿಲ್ಲೆನಲ್ಲಿ ಎಲ್ಲೋ ಒಂದು ಜಾಗದಲ್ಲಿ ನಾನು ಎಮ್ ಎಲ್ ಎ ಆಗ್ತೀನಿ ಅಂತ ಹೇಳಿದ್ದೆ.
ಎಲ್ಲೋ ಒಂದು ಕಡೆ
ಅದರಲ್ಲೂ ನಮ್ಮ ಪಕ್ಷ ಎಲ್ಲ ಸೂಚನೆ ಮಾಡಿದ್ರೆ ಅಲ್ಲಿಗೆ ಹೋಗ್ತೀನಿ ಅಂತ ಹೇಳಿದ್ದೆ. ಎಲ್ಲಿ ಸ್ಟ್ರಾಂಗ್ ಆಗಿ ಆಗಲ್ಲ ಅಂತ ಹೇಳ್ತಾರೆ ನಮ್ಮ ಪಕ್ಷದವರು, ಅಲ್ಲೇ ನಾನು ಕಂಟೆಸ್ಟ್ ಮಾಡ್ತೀನಿ ಅಂತಲೂ ಈ ಇದೇ ಜಾತ್ರೆನಲ್ಲಿ ಹೇಳಿದ್ದೆ. ನಾನು ಎರಡು ವರ್ಷಗಳ ಹಿಂದೆ ಹೇಳಿದ್ದೆ, ಇದೇ
ಹೇಳಿದ್ರಿ ಎರಡು ಸಾವಿರದ ಇಪ್ಪತ್ತ್ಮೂರು ಇದೇ
ಇದೇ ಮನೆ
ಮಾತನ್ನ ಹೇಳಿದ್ದೆ.
ಮನೇಲಿ ಅಲ್ಲಿ ಹೇಳಿದ್ರಿ.
ಅದೇ ರೀತಿಯಲ್ಲಿ ನಡೆದಿದೆ, ನಿಮಗೆ ಗೊತ್ತಿದೆ. ಚಿಕ್ಕಬಳ್ಳಾಪುರದಲ್ಲಿ ನನಗೆ ಆಫರ್ ಬಂತು ನಿಂತ್ಕೊಳ್ಳೋದಕ್ಕೆ, ಕೆ ಆರ್ ಪುರಮಲ್ಲಿ ನಿಂತ್ಕೊಳ್ಳೋದಕ್ಕೆ ಆಫರ್ ಬಂತು, ಎರಡು ಕಡೆನೂ ಆಫರ್ ಬಂತು. ಚಿಕ್ಕಬಳ್ಳಾಪುರ ಫಿಕ್ಸ್ ಆದೆ. ಲಾಸ್ಟ್ಗೂ ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಣ್ಣ ಅವರು ಇಲ್ಲಿ ಬರಲ್ಲ ಅಂದಮೇಲೆ ಎಲ್ಲ ನಮ್ಮ ಸಿದ್ದರಾಮಣ್ಣ ಅವರು, ಡಿ ಕೆ ಶಿವಕುಮಾರ್ ಸಾಹೇಬ್ರು ಇಬ್ಬರು ಸೇರಿ ನೀನು ಕೋಲಾರಲ್ಲೇ ಕಂಟೆಸ್ಟ್ ಮಾಡೋದು. ಕೋಲಾರಲ್ಲಿ ಕಂಟೆಸ್ಟ್ ಮಾಡೋ ಮೇಲೆ ಫಸ್ಟು ನಜೀರ್ ಅಣ್ಣನ, ಅನಿಲ್ ಅಣ್ಣನ, ಸುದರ್ಶನ್ ಸಾಹೇಬ್ನ ಎಲ್ಲರನ್ನೂ ಕೇಳಿ, ಎಲ್ಲರನ್ನೂ ಕೇಳಿ ಎಲ್ಲ ಮಾತಾಡಿ ಅವ್ರು ಯಾರು ಬೇಡ ಅಂದಮೇಲೆ ನನಗೆ ಕೊಟ್ಟಿದ್ದು. ನಾನು ಹೇಳಿದ್ದಂಗೆ ಅವ್ರು ಯಾರಾದರೂ ಬೇಡ ಅಂದ್ರೆ ನನಗೆ ಕೊಡಿ ಅಂತ ಹೇಳಿದೆ. ಆವಾಗ ನನಗೆ ಆ ದೇವರ ದಯದಿಂದ, ರಾಮಲಿಂಗೇಶ್ವರ ಆಶೀರ್ವಾದದಿಂದ, ಕೋಲಾರಮ್ಮನ ಆಶೀರ್ವಾದದಿಂದ ಇವತ್ತು ನಾವು ಈ ಮಟ್ಟಕ್ಕೆ ಬರ್ಬೇಕಂತ ಕಾರಣ ಆಗಿದೆ. ಆ ದೇವರಿಗೆ ನಾನು ಪಾದಗಳಿಗೆ ನಮಸ್ಕರಿಸ್ತೀನಿ. ಆ ದೇವರು ಯಾವಾಗಲೂ ಸುಖವಾಗಿ ಇದೇ ರೀತಿಯಲ್ಲಿ ಕಾಪಾಡ್ಕೊಂಡ್ ಬರ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ.
ಸರ್. ಆದರೆ ಕೋಲಾರ ಜಿಲ್ಲೆಯಲ್ಲಿ ಏನಾಗ್ತಿದೆ ಸರ್ ಈಗ? ಕಾಂಗ್ರೆಸ್ ಶಾಸಕರು ಎಲ್ಲರೂ ಬೈತಾ ಇದ್ದಾರೆ, ಕಾಂಗ್ರೆಸ್ ಶಾಸಕರು ಉಸ್ತುವಾರಿ ಮಂತ್ರಿ ಬೈತಾರೆ, ನಿಮ್ಮನ್ನು ಸಹಿತ ಬೈತಾ ಇದ್ದಾರೆ.
ಒಳ್ಳೇದಲ್ವಾ? ನನ್ನ ನನ್ನ ಹೆಸರಿಟ್ಟು ಬೈದ್ರೆ ನಾನು ಜಾಡ್ಸಾಕ್ಬಿಡ್ತೀನಿ. ಯಾರಾದ್ರೂ ನಾನು ಕೇರೆ ಮಾಡೋದಿಲ್ಲ, ಯಾರನ್ನೂ ಕೇರ್ ಮಾಡೋದು.
ಅಲ್ಲ ಸರ್,
ನನ್ನ ಹೆಸರಿಟ್ಟು ಯಾರಾದ್ರೂ ಮಾತಾಡಿದ್ರೆ ಹೇಳ್ರಿ, ಅವ್ರು ಬಂಡ ಬೈಲ ಬಂಡವಾಳ ವಿಡಿಯೋಸು ರೆಕಾರ್ಡ್ಸು ಆಡಿಯೋಸು ಎಲ್ಲವನ್ನು ಎತ್ತು ರೋಡ್ಗೆ ಬಿಟ್ಬಿಡ್ತೀನಿ. ನನ್ನ ಹೆಸರು ಯಾರಾದ್ರೂ ಎತ್ತು ಮಾತಾಡಿದ್ರೆ ಅವ್ರು ಹೇಳಿ ನನ್ನ ಹೆಸರು, ಆಮೇಲೆ ನಾನು ತೋರಿಸ್ತೀನಿ ಏನು ಅಂತ.
ಅಲ್ಲ ಸರ್, ನಿಮ್ಗೆ ಇನ್ನೂ ಕ್ಲಾರಿಟಿ ಇದ್ದಂಗಿಲ್ಲ ವಿಚಾರದಲ್ಲಿ.
ಸರ್, ಉಸ್ತುವಾರಿ ಸಚಿವರು ಇಬ್ಬರು ಶಾಸಕರ ಕೈ ಕಪಿಮುಷ್ಟಿಯಲ್ಲಿ ಇದ್ದಾರೆ ಅಂತ
ಅಲ್ಲ ಸರ್, ಉಸ್ತುವಾರಿ ಮಂತ್ರಿಗಳು ಅಲ್ಲ ಸರ್, ಈಗ ರೂಪಾ
ಯಾರ ಇಬ್ಬರು ಶಾಸಕರು ಯಾರು?
ಸರ್, ಇಬ್ಬರು ಅಂದ್ರೆ ನೀಲಕಂಠ ಮಾಧವರಾಜು ಸರ್.
ಶಶಿಧರ್ ಅವರು, ಎಸ್ ಎನ್ ಅವರು ಒಟ್ಟಿಗಿದ್ದಾರೆ.
ಇತ್ತೀಚೆಗೆ ಕಾಣಿಸ್ಕೊತಾರೆ ನೀರಲ್ಲಿ.
ಇನ್ನಿಬ್ರು ಉಳಿದಿರೋದು ನೀವು ಮತ್ತೆ ನಂಜೇಗೌಡ ಅವರು ಇಬ್ರು ಉಳಿದಿದ್ರು ಅಷ್ಟೇ.
ಹೌದು,
ಅದಿನ್ನ ಕ್ಲಾರಿಟಿ ಸಿಕ್ಕಿಲ್ಲ ನೀವೇ ಅಂತ ಅಂದ್ಬಿಟ್ಟು ನಿಮ್ಗೆ ಅಂತ.
ಇಲ್ಲ ನಾವೇ ಅಂತ ಅವರಿಬ್ಬರೇ ಇರ್ಬೇಕು. ಅವ್ರು ಹೇಳಿರೋದು ಅವರಿಬ್ಬರೇ ಇರ್ಬೇಕು. ಅವ್ರು ಹೇಳಿದಾರಲ್ಲ ಇಬ್ಬರು ಶಾಸಕರ ಕೈ ಇದ್ರಂತೆ, ಅದು ಯಾರು ಹೇಳಿದಾರೋ ಅವ್ರಿಬ್ಬರೇ ಇರ್ಬೇಕು. ನಮ್ಗಂತೂ ಅದೇನಿಲ್ಲ. ನೋಡು, ಕೋಲಾರ ಹೆಡ್ ಕ್ವಾರ್ಟರ್ ಅಲ್ಲಿ ನಾನು ಇದೀನಿ, ಎಮ್ ಎಲ್ ಎ ಆಗಿದ್ದೀನಿ.
ಹ್ಮ್
ಯಾರೇ ಬಂದ್ರು ನಾನು ಮಾಹಿತಿ ಕೊಡ್ತಾರೆ, ನಾನು ಹೋಗ್ತೀನಿ, ನಾನು ಅವ್ರ ಜೊತೆ ಇರ್ತೀನಿ, ನನ್ನ ಕೆಲಸಗಳು ನಾನು ಮಾಡಿಸ್ಕೊಳ್ತೀನಿ, ಅವ್ರ ಜೊತೆ ನಾನು ಓಡಾಡ್ತೀನಿ. ಅವ್ರು ಬಂದಾಗ ನಾನು ಬಾರ್ಡ್ರಲ್ಲಿ ರಿಸೀವ್ ಮಾಡಿದ್ದೀನಿ, ನಿಮಗೆ ಗೊತ್ತು ಯಾರ್ಯಾರು ನಾನು ಬಾರ್ಡ್ರಲ್ಲಿ ರಿಸೀವ್ ಮಾಡಿದ್ದೀನಿ ಅಂತ. ಬಾರ್ಡರ್ ಹೋದ್ಸಲಿ ದಿನೇಶ್ ಗುಂಡೂರಾವ್ ಅವ್ರು ಬಂದ್ರು, ಬಾರ್ಡ್ರಲ್ಲಿ ರಿಸೀವ್ ಮಾಡ್ಕೊಂಡು ಕರ್ಕೊಂಡೋಗಿ ನಾನು ಬಂಗಾರಪೇಟೆ ಬಾರ್ಡ್ರಲ್ಲಿ ಬಿಟ್ಬಿಟ್ಟು ಬಂದೆ ದಿನೇಶ್ ಗುಂಡೂರಾವ್ ಅವ್ರನ್ನ. ದಿನೇಶ್ ಗುಂಡೂರಾವ್ ಅವರು ಮುಳಬಾಗಿಲು ಬಂದ್ರು. ಮುಳಬಾಗಿಲು ಬಂದಾಗ ಟೋಲ್ವರೆಗೂ ಬಂದು ಟೋಲಲ್ಲಿ ಬಿಟ್ಬಿಟ್ಟು ನಾನು ನನ್ನ ಗೆಸ್ಟ್ ಹೌಸ್ಗೆ ಹೋದೆ. ನಾನು ಮನೆ ಮುಳಬಾಗಿಲು ಹೋಸಲಿ ಬಂದಾಗ ಟೋಲ್ವರೆಗೂ ಬಿಟ್ಟು ನಾನು ಇವ್ರನ್ನೆಲ್ಲ ನಮ್ಮ ಲೀಡರ್ಸ್ನೆಲ್ಲ ಕರೆಸಿ ನಮ್ಮ ನೀಲ್ಕಂಠೇಗೌಡ್ರನ್ನ ಅವ್ರ ಕಾರಲ್ಲಿ ಕುಂಡ್ರಿಸಿ ಬ್ಲಾಕ್ ಪ್ರೆಸಿಡೆಂಟ್ ಅನ್ನ, ನೀವು ಮುಳಬಾಗಿಲು ನಿಮ್ಮ ಕಾರ್ಯಕ್ರಮ ಮುಗಿಸ್ಕೊಂಡ್ ಬನ್ನಿ ಸರ್, ನಾನು ಗೆಸ್ಟ್ ಹೌಸ್ ಅಲ್ಲಿ ಇರ್ತೀನಿ ಅಂತ ಗೆಸ್ಟ್ ಹೌಸ್ ಅಲ್ಲಿ ಇದ್ದೆ. ಅದು Kolar head quarter M L A ಆಗಿ ನನ್ನ ಜವಾಬ್ದಾರಿ, ನನ್ನ ಇದು ನಮ್ಮ ಮಂತ್ರಿಗಳು ಬಂದಾಗ, ನಮ್ಮ ಪಕ್ಷದ ಯಾರೇ ಹಿರಿಯ ನಾಯಕರು ಬಂದಾಗ್ಲೂ ನಾನು ರಿಸೀವ್ ಮಾಡ್ಕೊಳ್ಳೋದು ಕೋಲಾರದಲ್ಲಿ ನಾನು ಜವಾಬ್ದಾರಿ ಆಗಿದೆ. ನಾನು ರಿಸೀವ್ ಮಾಡ್ಕೊಳ್ತೀನಿ. ಮುಂದಕ್ಕೂ ಇವಾಗ ಏನ್ ಮಾಡ್ತಾ ಇದ್ದೀನಿ ಅದನ್ನೇ ಕಂಟಿನ್ಯೂ ಮಾಡ್ತೀನಿ.
ಅಲ್ಲ, ಮೇಧಾವಿಗಳು ಹೇಳ್ದಂಗೆ ಕೇಳ್ತಾ ಇದ್ದಾರೆ, ಅದರಿಂದ ಏನು ಒಳ್ಳೇದಾಗಲ್ಲ.
ಅಲ್ಲ ಸರ್,
ಇಬ್ರು ಶಾಸಕರು ಮೇಧಾವಿಗಳಿದ್ದಾರೆ, ಅವ್ರ ಮಾತು ಕೇಳ್ಕೊಂಡು ಜಿಲ್ಲಾ ಉಸ್ತುವಾರಿ ಮಂತ್ರಿ.
ನನಗಿಂತ ಮೇಧಾವಿಗಳು ಯಾರು ಇಲ್ಲ ಅಂತ ನನಗೆ ಅನ್ಕೊಳ್ತೀನಿ. ನನಗೆ ಹೇಳ್ಕೊಡುವಂಥದ್ದು ಯಾರೂ ಇಲ್ಲ. ನನಗೆ ನನಗೆ ಯಾರು ಹೇಳ್ಕೊಟ್ರು ನಾನು ಅದನ್ನು ಕೇಳೋದು ಇಲ್ಲ. ನನಗಿಂತ ಮೇಧಾವಿಗಳು ಇದ್ದಾರೆ ಅಂತ ನಾನು ಅನ್ಕೊಳ್ಳೋದಿಲ್ಲ, ಇರ್ಬೋದೇನೋ ಗೊತ್ತಿಲ್ಲ.
ಅಲ್ಲ ಸರ್, ಬಜೆಟ್ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಶಾಸಕರನ್ನ ಅವ್ರು ವಿಶ್ವಾಸ ತಗೋಬೇಕಲ್ವಾ ಉಸ್ತುವಾರಿ ಮಂತ್ರಿಗಳು?
ಯಾರು ಯಾರು ಹೊಟ್ಟೆ ನೋವು ನಿನಗ ನನಗ?
ಯಾರು ಬೈರತಿ ಸುರೇಶ್ ಅವರು
ಹೊಟ್ಟೆ ನೋವು ಯಾರಿಗೆ
ಯಾರಿಗೆ? ಹ್ಮ್
ಹೇಳ್ರಿಗ? ಹೊಟ್ಟೆ ನೋವು ಯಾರಿಗೆ?
ಅಲ್ಲ, ಯಾರಿಗೆ ನೋವು
ನನಗೆ ಹೊಟ್ಟೆ ಇದ್ದು ನೋವು ಇದ್ದು ನಿನಗೆ ಟ್ಯಾಬ್ಲೆಟ್ ಕೊಟ್ರೆ ಆಗುತ್ತೇನದು?
ಆಗಲ್ಲ ಸರ್, ಆಗಲ್ಲ.
ಏಯ್, ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ಏನು ಪ್ರಾಬ್ಲಮ್ ಇದೆ ಅಂತ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹೋಗ್ಬೇಕಾಗಿರೋ ಜವಾಬ್ದಾರಿ ನಂದು. ಜನ ಓಟ್ ಹಾಕಿರೋದು ಏನಕ್ಕೆ ನನಗೆ? ಸುತ್ತಾಡ್ಕೊಂಡು ಹರಟೆ ಹೊಡ್ಕೊಂಡಿರೋದಕ್ಕೆ ಜನ ಓಟ್ ಹಾಕಿರೋದು. ಜನ ಓಟ್ ಹಾಕಿರೋದು ಬಂದ್ಬಿಟ್ಟು ಸುತ್ತಾಡ್ಕೊಂಡು ಜನಗಳ ಹತ್ರ ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡಿಲ್ಲ ಹಾಕಿರೋದು. ಜನ ಓಟ್ ಹಾಕಿರೋದು ಈ ತಾಲೂಕಲ್ಲಿ ಏನ್ ಸಮಸ್ಯೆ ಇದೆ, ನಿನ್ಗೇನ್ ಅವಶ್ಯಕತೆ ಇದೆ, ನಿನ್ಗೇನು ಪ್ರಾಬ್ಲಮ್ ಇದೆ, ಅದನ್ನ ಬಂದ್ಬಿಟ್ಟು ಜಿಲ್ಲಾ ಉಸ್ತುವಾರಿ ಮಂತ್ರಿ ಹತ್ರ ಹೋಗಿ ನಾವು ಮಾತಾಡಿ ಆ ಜವಾಬ್ದಾರಿನ ಆ ಕೆಲಸವನ್ನ ಮಾಡಿಸ್ಕೊಳ್ಳೋ ಬರುವಂತ ಜವಾಬ್ದಾರಿಗೋಸ್ಕರ ಜನ ಓಟ್ ಹಾಕಿರೋದು. ನಮಗೆ ಮಾತಾಡೋಕ್ಕೋಸ್ಕರ ಅಲ್ಲ ಓಟ್ ಹಾಕಿರೋದು ಜನ.
ದಾರಿ ತಪ್ಪಿಸಿದ್ದಾರೆ ಮಂತ್ರಿಗಳನ್ನ.
ಆ ಜವಾಬ್ದಾರಿನ ನಾನು ಮಾಡಿದ್ದೀನಿ. ಆ ಜವಾಬ್ದಾರಿಯನ್ನ ನಾನು ಜನ ಏನ್ ಓಟ್ ಕೊಟ್ಟಿದ್ದಾರೆ, ಜನ ಏನ್ ಮಾಡಿದ್ದಾರೆ, ಆ ಜನಕ್ಕೆ ಋಣ ತೀರ್ಸ್ಕೊಳ್ಳೋಕ್ಕೋಸ್ಕರ ನಾನು ಉಸ್ತುವಾರಿ ಮಂತ್ರಿ ಅವ್ರನ್ನ ಬೆಳಗ್ಗೆನೂ ಬಿಟ್ಟಿಲ್ಲ, ರಾತ್ರಿನೂ ಬಿಟ್ಟಿಲ್ಲ. ಸಿ ಎಂ ಅವ್ರ ಮನೆಗೆ ಬೆಳಗ್ಗೆನೂ ಬಿಟ್ಟಿಲ್ಲ, ರಾತ್ರಿ ಬಿಟ್ಟಿಲ್ಲ. ಡೆಪ್ಟಿ ಸಿ ಎಂ ಅವ್ರನ್ನ ಬೆಳಗ್ಗೆ ಬಿಟ್ಟಿಲ್ಲ, ರಾತ್ರಿ ಬಿಟ್ಟಿಲ್ಲ. ಅವ್ರ ಹಿಂದೆ ಬಿದ್ದು ಕಾಲುಗಳು ಹಿಡ್ಕೊಂಡು ಕೈಗಳು ಹಿಡ್ಕೊಂಡು ನನ್ಗೆ ಏನ್ ಬೇಕೋ ಆ ಕೆಲಸಗಳನ್ನ ನಾನು ಮಾಡಿಸ್ಕೊಳ್ತಾ ಇದ್ದೀನಿ.
ಸರ್
ನಮ್ಮ ಮನೆಯಲ್ಲಿ ಪ್ರಾಬ್ಲಮ್ ಬೇರೆಯವ್ರಿಗೆ ಹೆಂಗ್ ಗೊತ್ತಾಗುತ್ತೆ? ನೀನ್ ಹೇಳಪ್ಪ.
ಅಲ್ಲ ಸರ್, ಈಗ ಅಲ್ಲ ಸರ್, ಬೇರೆ ಪಕ್ಷದವ್ರು ಅಲ್ಲ ಸರ್, ಬೇರೆ ಪಕ್ಷದವ್ರು ಹೇಳಿದ್ರೆ ಪರವಾಗಿಲ್ಲ ಸರ್, ಸ್ವತಃ ನಿಮ್ಮ ಪಕ್ಷದವರೇ
ಇರೇ, ನಾನು ಹೇಳೋದು ಕೇಳ್ಬಿಡ್ರಿ. ನಮ್ಮ ಮನೆಯಲ್ಲಿರೋ ನಮ್ಮ ಮನೆಯಲ್ಲಿರೋ ಪ್ರಾಬ್ಲಮ್ ಬೇರೆಯವ್ರಿಗೆ ಹೆಂಗ್ ಗೊತ್ತಾಗುತ್ತೆ?
ಉಸ್ತುವಾರಿ
ಶಾಸಕರ
ಯಾಕೆ ಸರ್ ನಿಮ್ಮಲ್ಲಿ ಏನಾದ್ರು
ಹೌದು,
ಆರೋಪ ಮಾಡ್ತಾರೆ.
ಉಸ್ತುವಾರಿ ಮಂತ್ರಿನೇ
ಗುಂಪುಗಾರಿಕೆ ಅಸಮಾಧಾನ
ಗುಂಪುಗಾರಿಕೆ
ಮಾತಾಡ್ಲಿ.
ಅಲ್ಲ ಸರ್,
ನಮ್ಮ ಮನೆಯಲ್ಲಿರೋ ಪ್ರಾಬ್ಲಮ್ ಬೇರೆಯವ್ರಿಗೆ ಗೊತ್ತಾಗೋದಿಲ್ಲ. ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಏನ್ ಪ್ರಾಬ್ಲಮ್ ಇದೆಯೋ ಅದನ್ನ ಉಸ್ತುವಾರಿ ಮಂತ್ರಿಗಳ ಹತ್ರ ಕುತ್ಕೊಂಡು ನಾವು ಮಾತಾಡುವಂಥದ್ದು ನಮ್ಮ ಜವಾಬ್ದಾರಿ.
ಜನಕರ ಉತ್ಸವಕ್ಕೂ ಬಂದಿಲ್ಲ.
ಉಸ್ತುವಾರಿ ಮಂತ್ರಿಗಳು ನಮ್ಗೆಲ್ಲಾ ಸಂದರ್ಭದಲ್ಲೂ ಎಲ್ಲಾ ವಿಷಯದಲ್ಲೂ ನಮಗೆ ಸಹಕರಿಸಿದ್ದಾರೆ. ಅವ್ರು ಎಲ್ಲಾ ರೀತಿಯಲ್ಲೂ ಸಹಕಾರ ಮಾಡಿದ್ದಾರೆ.
D C C bank
ಇವತ್ತು ಎಲ್ಲರೂ ಹೇಳ್ಕೋಬಹುದು, ಇವತ್ತು ಕೋಲಾರ್ಗೆ ಬಜೆಟ್ ಅಲ್ಲಿ ಬಂದ್ಬಿಟ್ಟು ಮೆಡಿಕಲ್ ಕಾಲೇಜ್ ಅನೌನ್ಸ್ ಆಗುತ್ತೆ, ನಿಮ್ಗೆಲ್ಲರಿಗೂ ಗೊತ್ತದು, ನಿಮ್ಗೆ ಆಲ್ರೆಡಿ ಮಾಹಿತಿ ಇದೆ, ನಿಮ್ಗೆಲ್ಲರಿಗೂ ಪತ್ರಕರ್ತರಿಗೆ ಮಾಧ್ಯಮ ಮಿತ್ರರಿಗೆ ಎಲ್ಲರ ಮಧ್ಯೆ.
ಐದು.
ಯಾಕಪ್ಪ ಇಷ್ಟು ದಿವಸ ಆಗಿದೆ ಸ್ವಾತಂತ್ರ್ಯ ಬಂದಿಂದ?
ಹ್ಞೂ.
ಚಿಕ್ಕಬಳ್ಳಾಪುರ ಜಿಲ್ಲೆ ಎರಡ್ ಸಾವಿರದ ಎಂಟರಲ್ಲಿ ರೀ, ನಮ್ಮ ಅವಿಭಾಜ್ಯ ಜಿಲ್ಲೆ, ನಮ್ಮ ಜಿಲ್ಲೆ ಅದೂನು ಮೊನ್ನೆ ಎರಡ್ ಸಾವಿರದ ಎಂಟರಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಆಗಿದ್ದು ಮೆಡಿಕಲ್ ಕಾಲೇಜ್ ಆಗಾಯ್ತು. ಯಾಕೆ ಕೋಲಾರ್ಗೆ ಇಷ್ಟು ದಿವಸ ಮೆಡಿಕಲ್ ಕಾಲೇಜ್ ಆಗಿಲ್ಲ? ಯಾರು ಪ್ರಯತ್ನ ಮಾಡಿಲ್ವಾ? ಇವತ್ತು ಬಜೆಟ್ ಅಲ್ಲಿ ಅನೌನ್ಸ್ ಆಗುತ್ತೆ, ಕೋಲಾರ ಮೆಡಿಕಲ್ ಕಾಲೇಜ್ ಆಗುತ್ತೆ, ಕೋಲಾರ ರಿಂಗ್ ರೋಡ್ ಅನೌನ್ಸ್ ಆಗುತ್ತೆ. ಅದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಹೇಳಿದ್ರೆ ಅಷ್ಟು ಕಷ್ಟಪಟ್ಟಿದ್ದೀವಿ. ಆ ಕಷ್ಟಕ್ಕೆ ಆ ರಿಂಗ್ ರೋಡ್ ಆಗ್ಬೇಕು, ಕೋಲಾರ ಮೆಡಿಕಲ್ ಕಾಲೇಜ್ ಆಗ್ಬೇಕು ಅಂದ್ರೆ ನಮ್ಮ ಉಸ್ತುವಾರಿ ಮಂತ್ರಿಗಳಾದಂತ ಸುರೇಶ್ ಅಣ್ಣವರು, ನಜೀರ್ ಅಣ್ಣವರು, ಅದೇ ರೀತಿಯಲ್ಲಿ ಕೃಷ್ಣ ಬೈರೇಗೌಡರು, ನಾವು ಸೇರ್ಕೊಂಡು, ಸುಧಾಕರ್ ಸೇರ್ಕೊಂಡು, ನಂಜೇಗೌಡರು ಸೇರ್ಕೊಂಡು ಇಷ್ಟು ಜನ ಹೋಗಿ ಮೀಟಿಂಗ್ ಮಾಡಿ ಎಷ್ಟು ರಾತ್ರಿಗಳು ಓಡಾಡಿ ಮಾಡಿದೀವಿ ಕೆಲಸ. ನನ್ನ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತ ನಾವು ಉಸ್ತುವಾರಿ ಮಂತ್ರಿಗಳಿಗೆ ಸಿ ಎಂ ಗಮನಕ್ಕೆ ತಂದು ನಮ್ಮ ಜವಾಬ್ದಾರಿ.
ಇಲ್ಲ ಸರ್, ಅವ್ರ ವಿಶ್ವಾಸಕ್ಕೆ ತಗೊಂತ ಇಲ್ಲ ಅಂತ ಹೇಳ್ತಾರೆ.
ಯಾರು
ಒಂದಿಬ್ರು ಮಾತ್ರ ಯಾಕೆ ಸರ್ ಅಸಮಾಧಾನ ಆಗಲ್ಲ?
ಒಂದಿಬ್ರು.
ಅವ್ರನ್ನೇ ಕೇಳ್ಬೇಕು ನೀವು, ಉಸ್ತುವಾರಿ ಮಂತ್ರಿಗಳೇ ಕೇಳ್ಬೇಕು.
ಸರ್ ಅವರು
ನಿಮ್ಮದೇ ಕಾಂಗ್ರೆಸ್ ಶಾಸಕರು ಸರ್ ಅವರು.
ನಮಗೂ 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 ನೋವಿರೋದ್ರಿಂದ ನಾವು ಹೋಗ್ಬೇಕಪ್ಪ. ಉಸ್ತುವಾರಿ ಮಂತ್ರಿಗಳಿಗೆ ನಮ್ಮ ತಾಲೂಕಲ್ಲಿ ಎಲ್ಲಿ ರೋಡ್ ಹಾಕ್ಬೇಕು, ಎಲ್ಲಿ ಏನಾಗ್ಬೇಕು ಅಂತ ಏನ್ ಗೊತ್ತಿರುತ್ತೆ ಅವ್ರಿಗೆ? ಅವ್ರಿಗೆ ನಾವು ತಿಳಿಸ್ಬೇಕು, ಅಣ್ಣ ಈ ತರ ಇದೆ, ಹಿಂಗಿದೆ ಅಣ್ಣ, ಇದನ್ನ ಮಾಡ್ಬೇಕು ಅನ್ನೋದನ್ನ ನಾವು ತಿಳಿಸ್ಬೇಕು ಉಸ್ತುವಾರಿ ಮಂತ್ರಿಗಳಿಗೆ.
ಅಲ್ಲ ಸರ್, ಉಸ್ತುವಾರಿ ಮಂತ್ರಿ
ಉಸ್ತುವಾರಿ ಮಂತ್ರಿಗಳು ತಿಳಿಸುವಂತ ಜವಾಬ್ದಾರಿ ಕೂಡ ಇರ್ಬೇಕು ನಮಗೆ. ಆ ಜವಾಬ್ದಾರಿ ತಗೊಂಡು ಅವ್ರಿಗೆ ಹೇಳ್ಬೇಕು.
ಅಲ್ಲ, ಎಲ್ಲ ಶಾ
ಅಲ್ಲ
ಅವ್ರಿಗೇನು ಬೇರೆ ದೇವ್ರು ಬಂದ್ಬಿಟ್ಟು ಅವ್ರ ಕಿವಿನಲ್ಲಿ ಹೇಳಲ್ಲ ಅವ್ರಿಗೆ, ನಮ್ಗೆ ಇಂಥ ಪ್ರಾಬ್ಲಮ್ ಇದೆ, ಅವ್ರನ್ನ ಮಾತಾಡಿ ನೀವು ಹೋಗಿ.
ಬಜೆಟ್ ಮುಂಚೆ ಎಲ್ಲ ಶಾಸಕರನ್ನ ಒಂದು ರಿಕ್ವೆಸ್ಟ್ ಮಾಡ್ಬೇಕಲ್ಲ ಸರ್, ಎಲ್ಲ ಒಂದು ಸಭೆ ಕರೆದು ಏನ್ ಬೇಕು ಏನ್ ಬೇಡ ಅಂತ ಜಿಲ್ಲೆ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ಬೇಕು.
ಸರ್, ಅದೇ ಸರ್ ಉಸ್ತುವಾರಿ ಮಂತ್ರಿಗಳನ್ನ
ಹೇಳಿದ್ರೆ ಅವ್ರು
ಇಲ್ಲ, ಇರ್ಬೋದು ಇರ್ಬೋದು ಅದಿರ್ಬೋದು, ಅವರು ಅವರು ಇರ್ಬೋದು.
ಬೇರೆ ಎಲ್ಲ ವಿಚಾರಕ್ಕೆ ಅಲ್ಲಲ್ಲ, ಬೇರೆ ಎಲ್ಲ ವಿಚಾರಕ್ಕೂ ಉಸ್ತುವಾರಿ ಮಂತ್ರಿ ಹತ್ರ ಹೋಗುತ್ತೆ, ಹೋಗ್ತಾರೆ, ಹೋಗಕ್ಕಾಗುತ್ತೆ, ಕೆಲಸ ಮಾಡ್ಕೊಳಕ್ಕಾಗುತ್ತೆ. ಟ್ರಾನ್ಸ್ಫರ್ಗಳು ಮಾಡಕ್ಕೆ ಉಸ್ತುವಾರಿ ಮಂತ್ರಿ ಹತ್ರ ಹೋಗಕ್ಕಾಗುತ್ತೆ, ಕೆಲಸ ಮಾಡ್ಕೊಳಕ್ಕಾಗುತ್ತೆ. ಯಾರು ಡಿ ಸಿ ಬರ್ಬೇಕು, ಯಾರು ಎ ಡಿ ಸಿ ಬರ್ಬೇಕು, ಯಾರು ಎ ಸಿ ಬರ್ಬೇಕು, ಯಾರು ಜಿಲ್ಲಾ ಅಧಿಕಾರಿಗಳು ಬರ್ಬೇಕು ಅಂತ ಹೋಗಕ್ಕಾಗುತ್ತೆ, ಕೆಲಸ ಮಾಡ್ಕೊಳಕ್ಕಾಗುತ್ತೆ. ಬಜೆಟ್ ಬರ್ತಾರೆ ಅಂತ ಇಡೀ ದೇಶಕ್ಕೆ ಗೊತ್ತಿದೆ, ಯಾವಾಗ ಬಜೆಟ್ ಮಾಡ್ತಾರೆ ಮುಖ್ಯಮಂತ್ರಿಗಳು ಅಂತ. ಅದಕ್ಕೂ ಹೋಗ್ಬೇಕಪ್ಪ, ತಪ್ಪೇನಿದೆ ಇದ್ರಲ್ಲಿ? ಹೋದ್ರೆ ಪ್ರತಿಷ್ಠೆ ಏನಿದೆ ಇದ್ರಲ್ಲಿ?
ಅದೇ ಸರ್, ಅಲ್ಲ ಸರ್, ಉಸ್ತು
ಟ್ರಾನ್ಸ್ಫರ್.
ಸರ್, ಮತ್ತೆ ಕೆ ಡಿ ಪಿ ಸಭೆಗೆ ಬರಲ್ಲ ಅವರು.
ಅದೆಲ್ಲ ನೀವ್ ಹೇಳ್ಬೇಕು, ನೀವ್ ಕೇಳ್ಬೇಕು.
ನೀವು ಇದ್ರಲ್ಲ ಸರ್ ಸಭೆಯಲ್ಲಿ?
ಕೆ ಡಿ ಪಿ ಸಭೆ ಯಾರ್ ಯಾರಿಗೋಸ್ಕರ ಮಾಡೋದು? ಕೆ ಡಿ ಪಿ ಸಭೆ ಮೂರ್ ತಿಂಗಳಿಗೊಮ್ಮೆ ಮಾಡೋದು. ಸರ್ಕಾರದ ಯೋಜನೆಗಳನ್ನ ಏನ್ ಅಧಿಕಾರಿಗಳು ಹಂತದಲ್ಲಿ ಏನು ಅನುಷ್ಠಾನ ಆಗ್ತಾ ಇದೆಯಾ ಇಲ್ವಾ, ಉಪಯೋಗ ಆಗ್ತಾ ಇದೆಯಾ ಇಲ್ವಾ ಅಂತ.
ಬಣಗಳ ಗುದ್ದಾಟ, ಮಹೇಶ್ ಕುಮಾರ್ ಕೆ ಎಸ್ ಮುನಿಯಪ್ಪ
ಅದಕ್ಕೆ ಬರ್ಲಿಲ್ಲ ಅಂದ್ರೆ ನಾವೇನ್ ಮಾಡೋಣ
sir D C C bank ಚುನಾವಣೆ ಆಗದಿರೋದಕ್ಕೆ ಕೆಲವರು ಕಾರಣ ಇದ್ದಾರೆ ನಮ್ಮ ಜಿಲ್ಲೆಯವರು ಅಂತ ರೂಪಾ ಶಶಿಧರ್ ಹೇಳಿದ್ರು. ಅದಕ್ಕೆ ಏನು ಹೇಳ್ತೀರಿ ನೀವು?
ಆರೋಪ ಮಾಡಿದ್ದಾರೆ ಸರ್ ಶಾಸಕರು.
ನೋಡಿ.
ಅಧಿಕಾರದಲ್ಲಿರೋರು ಅಂತ. ಹಾಂ ಸರ್,
ಹ್ಞೂ ಹ್ಞೂ
ಹಾಂ sir.
D C C bank ಚುನಾವಣೆ ಆಗೋದಕ್ಕೆ ಅಡ್ಡಗಾಲು ಹಾಕಿರೋದು ಯಾರು?
ಯಾರು ಸರ್?
ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ನಾನು ಹೇಳ್ತೀನಿ, ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ.
ಹಾಂ,
ಡಿ ಸಿ ಸಿ ಬ್ಯಾಂಕ್ಗೆ ಎನ್ಕ್ವೈರಿ ಮಾಡಕ್ಕೆ ಅಂತ ಸರ್ಕಾರದಿಂದ ಒಂದು ಆದೇಶ, ಏನು ಎನ್ಕ್ವೈರಿ ಮಾಡಿ. ಎನ್ಕ್ವೈರಿಗೆ ಯಾರನ್ನಾದ್ರೂ ಒಬ್ಬನ ಅಪಾಯಿಂಟ್ ಮಾಡಿದಾಗ ಅದ್ರ ಮೇಲೆ ಹೋಗಿ ಸ್ಟೇ ತರ್ತಾರೆ.
ಯಾರು ಸರ್?
ಯಾವ್ದ್ರ ಮೇಲೆ? ಎನ್ಕ್ವೈರಿಗೆ ಒಂದು ಮನುಷ್ಯನ ಹಾಕ್ತಾರಲ್ಲ, ಯಾರೋ ಒಂದು ಆಫೀಸರ್ನ ಹಾಕ್ತಾರೆ, ಅದ್ರ ಮೇಲೆ ಸ್ಟೇ ತರ್ತಾರೆ.
ಎನ್ಕ್ವೈರಿ ಎನ್ಕ್ವೈರಿ
D C C ಬ್ಯಾಂಕ್ಗೆ ಒಂದು ಎಂ ಡಿನ ಹಾಕಿದ್ರೆ ಆ ಎಂ ಡಿ ಬೇಡ ನಮಗೆ ಅಂತ ಎಂ ಡಿ ಮೇಲೆ ಹೋಗಿ ಕೋರ್ಟಲ್ಲಿ ಒಂದು ಸ್ಟೇ ತರ್ತಾರೆ, ಆ ಎಂ ಡಿ ಬರಬಾರ್ದು ಅಂತ. ಹತ್ತೊಂಬತ್ತು ಡಿ ಸಿ ಸಿ ಬ್ಯಾಂಕ್ಗೆ ಸಂಬಂಧಪಟ್ಟಂಗೆ ಹತ್ತೊಂಬತ್ತು ಸ್ಟೇಗಳಿದೆಯಪ್ಪ. ಯಾರು ತಗೊಂಡಿರೋದು ಆ ಸ್ಟೇಗಳೆಲ್ಲ? ನಾನಾ, ಅನಿಲ್ ಅಣ್ಣನ, ಸುರೇಶ್ ಅಣ್ಣನ?
ತೊಂಬತ್ತು ಕೇಸ್
ಸುರೇಶ್ ಅಣ್ಣ ತಗೊಂಡವ್ರ? ನಂಜೇಗೌಡರು ತಗೊಂಡವ್ರ?
ಎಲ್ಲ ಅಷ್ಟೇ ಇಲ್ಲ,
ಯಾರು ತಗೊಂಡಿದ್ದಾರೆ ಸ್ಟೇ? ಸ್ಟೇ ತಗೊಂಡಿರೋದು ಯಾರು?
ಬೇಕಾದ್ರೆ ನಿಮ್ಗೆಲ್ಲ ಹಾಕ್ತೀನಿ.
ನೀವು ಎಲ್ಲರಿಗೂ ಹಾಕಿ ಹತ್ತೊಂಬತ್ತು ಸ್ಟೇಗಳು ತಗೊಂಡಿದ್ದಾರೆ. ಏನಕ್ಕಪ್ಪ ನೀವು ಒಳ್ಳೆಯವ್ರಾದ್ರೆ ಯಾಕೆ ಸ್ಟೇ ತಗೊಂಡಿದ್ದೀರಾ ನೀವು?
ಯಾರು ಅಂತ ಹೇಳಿ.
ಯಾರು?
ಹೆಸರು ಹೇಳ್ತಾರೆ ಅವರೊಬ್ಬರೇನಾ ಸರ್?
ಗೋವಿಂದ ಗೌಡ್ರೆ ತಗೊಂಡಿರೋದು, ಗೋವಿಂದ ಗೌಡ್ರೆ ತಗೊಂಡಿರೋದು. ಅವರೇ ಎಲ್ಲ ಸ್ಟೇಗಳು ತಗೊಂಡಿದ್ದು. ನಾವೆಲ್ಲ ಅವ್ರ ತರ ನಾವೇನ್ ಬಂದ್ಬಿಟ್ಟು ಗುಬ್ಲೆಗಳೆಲ್ಲ ನಾವು ನಾವ್ ಇರೋದನ್ನ ಹೇಳ್ತೀವಿ ಡೈರೆಕ್ಟ್ ಆಗಿ. ನಿಮಗೂ ಫೋಟೋಗಳು ವಿಡಿಯೋಗಳು ಕೊಡ್ತೀವಿ. ಕೋರ್ಟ್ಗಳ ಹತ್ರ ಕುತ್ಕೊಂಡು ಮರಗಳ ಕುತ್ಕೊಂಡು ಏನೇನ್ ಮಾಡ್ತಾ ಇದ್ರು ಅಂತ ಬೇಕಂದ್ರೆ ಫೋಟೋಸು ವಿಡಿಯೋಸು ಕಳಿಸ್ತೀನಿ ರೀ ನಿಮ್ಗೆಲ್ಲ. ಗೋವಿಂದ ಗೌಡ್ರ ಅಂತ ಒಳ್ಳೆ ಮನುಷ್ಯ ಆದ್ರೆ ನೀನು ಏನು ಅವ್ಯವಹಾರ ನಡೆದಿಲ್ಲ ಅಂತ ಹೇಳಿದ್ರೆ ಸ್ಟೇ ಲೆಕ್ಕಪ್ಪ ತಗೊಳ್ತಿ, ಎನ್ಕ್ವೈರಿಗೆ ಬಿಡು, ಎನ್ಕ್ವೈರಿಗೆ ಬಿಡಪ್ಪ. ನೀನ್ ಒಳ್ಳೆಯವನು, ನಾನು ಒಪ್ಕೊಳ್ತೀನಿ, ನಿಜ, ನೀನು ಒಳ್ಳೆಯವನು, ಯಾಕೆ ಸ್ಟೇಗಳು ತಗೊಂಡಿದ್ದೀರಾ?
ರೌದ್ರ ಅವತಾರ ತಾಳ್ಬಿಟ್ಟವ್ರು ಅವರು.
ಎನ್ಕ್ವೈರಿ ಮಾಡೋದಕ್ಕೆ ಎನ್ಕ್ವೈರಿ ಆಫೀಸರ್ನ ಹಾಕಿದ್ರೆ ನೀವು ಸ್ಟೇ ತಗೊಳ್ತೀರಾ? ಹತ್ತೊಂಬತ್ತು ಸ್ಟೇ ಎಷ್ಟು ನಿಮ್ ಬಾಯಿಂದ ಒಂದ್ಸಲ ಹೇಳ್ರಿ ಅದನ್ನ. ಹತ್ತೊಂಬತ್ತು ಹತ್ತೊಂಬತ್ತು ಅನ್ನಿ, ಹತ್ತೊಂಬತ್ತು ಸ್ಟೇಗಳು ತಗೊಂಡಿದ್ದೀರಾ.
ಹತ್ತೊಂಬತ್ತು ಹತ್ತೊಂಬತ್ತು
ಯಾಕೆ ತಗೋಬೇಕು ಸ್ಟೇಗಳು? ಹಂಗೆ ನೀವು ಎನ್ಕ್ವೈರಿ ಮಾಡಿ ಎನ್ಕ್ವೈರಿ ಆಫೀಸರ್ ಹಾಕಿದಾಗ ಎನ್ಕ್ವೈರಿ ಆಗ್ಲಿ, ನೀವು ತಪ್ಪು ಮಾಡಿಲ್ಲ, ಎಸ್ ರೈಟ್ ಅಕ್ಸೆಪ್ಟೆಡ್, ನೀವು ತಪ್ಪು ಮಾಡಿಲ್ಲ, ಎನ್ಕ್ವೈರಿ ಮಾಡ್ಲಿ ಬಿಡಿ.
ಹಾಗಾದ್ರೆ ಈಗ ನೀವು ಸರ್
ಹಂಗಾದ್ರೆ ದೊಡ್ಡ ಮಟ್ಟದಲ್ಲಿ ಹಗರಣ ಆಗಿದೆ ಅಂತ ಗೊತ್ತಾಗ್ತಿದೆ ಸರ್.
ನನಗೆ ಏನಾಗಿದೆ ನನ್ಗೆ ಗೊತ್ತಿಲ್ಲ. ನಾನೇನು ಡಿ ಸಿ ಸಿ ಬ್ಯಾಂಕಲ್ಲಿ ಇದ್ದಿಲ್ಲ, ಡಿ ಸಿ ಸಿ ಬ್ಯಾಂಕಲ್ಲಿ ಹೋಗಿಲ್ಲ. D C C bank directors ಇಬ್ರು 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 ಇದ್ದಾರೆ, ಇಲ್ಲಿ ಇಬ್ರು ಇದ್ರು D C C bank directors,
ಹ್ಞೂ,
ಮಾಜಿ ಡೈರೆಕ್ಟರ್
ಆಯ್ತಾ?
ನೀಲಕಂಠೇಗೌಡರು
ಇಬ್ರು ಇದ್ದಾರೆ, ಇವರು ನೀಲ್ಕಂಠೇಗೌಡರು ಇದ್ದಾರೆ, ಅನಿಲ್ ಅಣ್ಣನು ಇದ್ದಾರೆ, ಇಬ್ರು ಇದ್ದಾರೆ. ಡಿ ಸಿ ಸಿ ಬ್ಯಾಂಕಲ್ಲಿ ಅವ್ಯವಹಾರ ನಡೆದಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ನಾನು ಹೇಳೋದು ಇಲ್ಲ.
ಸರ್ ಈಗ ನೀವು ಡಿ
ಸರ್ ಈಗ ಅಲ್ಲ ಸರ್,
ಎನ್ಕ್ವೈರಿಗೆ ಹಾಕಿದಾಗ ಎನ್ಕ್ವೈರಿಗೆ ಹಾಕಿದಾಗ ಯಾಕೆ ನೀವು ಸ್ಟೇ ತಗೊಂಡ್ಬರ್ತೀರಾ? ಅಲ್ಲಿ ನೀವು ತಪ್ಪು ಮಾಡಿದ್ದೀರಾ ಅಂತ ನಾವು ಅನ್ಕೊಳ್ತೀವಿ.
ನಿಮ್ಮದೇ ಕಾಂಗ್ರೆಸ್ ಶಾಸಕರು ಸರ್ ಆರೋಪ ಮಾಡಿರೋದು.
ಹಂಗಾದ್ರೆ ಸ್ಟೇಗಳೆಲ್ಲ ವೆಕೆಟ್ ಮಾಡ್ಸ್ಕೊಂಡ್ ಬನ್ನಿ, ಎನ್ಕ್ವೈರಿ ಆಗೋದಾಗ್ಲಿ ಎಲ್ಲ. ಇಷ್ಟೊತ್ತಿಗೆ ಎನ್ಕ್ವೈರಿಗಳಿಗೆಲ್ಲ ಆಗಿತ್ತು, ಕೋರ್ಟ್ ಅಲ್ಲಿ ಇವಾಗ ಸ್ಟೇ ಇರೋದ್ರಿಂದ ಎಲೆಕ್ಷನ್ ಆಗಿಲ್ಲ.
ಈಗ ಸೇಮ್ ಕ್ವಶನ್ ಅನ್ನ ಕೊಟ್ಟು ಕೋಮುಲಿಗೆ ಪ್ರಶ್ನೆ ಮಾಡ್ತಾರೆ.
ಯಾರು?
ಕೋಮುಲಲ್ಲಿ ಕೂಡ ಹಗರಣಗಳಾಗಿ ತನಿಖೆ ಮಾಡಿಸಿ ಅಂತ ಎಸ್ ಎನ್ ಕೇಳ್ತಾ ಇದ್ದಾರೆ ಸರ್.
ಹಗರಣಲ್ಲ
ಹೌದು, ಮಾಡ್ಲಿ ತನಿಖೆ. ಯಾರು ಕೋಮುಲಲ್ಲಿ ತನಿಖೆ ಆಗಬಾರ್ದು ಅಂತ ಯಾರಾದ್ರೂ ಸ್ಟೇ ತಗೊಂಡಿದ್ದಾರಾ? ಕೋರ್ಟ್ಗೆ ಹೋಗಿದ್ದಾರಾ? ನೋ,
ಕೋರ್ಟ್ ಹೋಗ್ತೀವಿ, ತನಿಖೆ ವಿಚಾರ ತನಿಖೆ ವಿಚಾರ ಕೋರ್ಟ್ ಹೋಗ್ತೀವಿ.
ನೋ
ಕೋರ್ಟ್ಗೆ ಹೋಗಿಲ್ಲ ಯಾರು. ಹೋಗಿ ಹೋಗೋದು ಬಿಟ್ಬಿಡಿ, ಹೋಗ್ತಾ ಇಲ್ಲ, ಹೋಗ್ತಾನೂ ಇಲ್ಲ.
ಕಾಲು ನೋವು
ತನಿಖೆ ಆಗ್ಲಿ, ನಾವು ಒತ್ತಾಯ ಮಾಡ್ತೀವಿ. ಕೋಮಲೆಲ್ಲನಾದ್ರೂ ಅವ್ಯವಹಾರ ನಡೆದಿದ್ರೆ ತನಿಖೆ ಆಗಬೇಕು. ಆ ತನಿಖೆ ಆಗಿ ಅದನ್ನ ಯಾರು ತಪ್ಪು ಮಾಡಿದ್ರೆ ಅವ್ರು ಅನುಭವಿಸ್ಬೇಕು ಅಂತಲೂ ನಾವ್ ಹೇಳ್ತೀವಿ.
ಈ ಕಡೆ ಬಾ.
ಡಿ ಸಿ ಸಿ ಬ್ಯಾಂಕ್
ಸರ್ ಈಗ
ಹೌದು, ಎರಡೂ ಆಗ್ಲಿ, ಯಾವ್ದಾಗ್ಲಿ ಸರ್. ನಮ್ಮ ಸಮಸ್ಯೆಗಳ್ರಿ, ನಮ್ಮ ಜನ ಸಮಸ್ಯೆ ರೀ, ನಮ್ಮ ರೈತರ ಸಮಸ್ಯೆ ರೀ ಎರಡು. ಡಿ ಸಿ ಸಿ ಬ್ಯಾಂಕ್ ಎರಡು ನಮ್ಮ ರೈತರು, ರೈತರ ರಕ್ತ, ರೈತರ ಕಷ್ಟ ಕಟ್ಟಿರೋದು ಆ ಸಂಸ್ಥೆಗಳನ್ನ ಬೆವರಲ್ಲಿ ಕಟ್ಟಿರೋದು.
ಬೆವರಲ್ಲಿ
ಯಾರೇ ತಪ್ಪು ಮಾಡಿದ್ರು ಆ ರಾಮಲಿಂಗೇಶ್ವರ ಸ್ವಾಮಿ ಹತ್ರ ಕೇಳ್ಕೊಳ್ತೀನಿ, ಯಾವ್ದ ಆ ಎರಡು ಸಂಸ್ಥೆನಲ್ಲಿ ಯಾರಾದ್ರೂ ತಪ್ಪು ಮಾಡಿ
ಕಾಪಾಡಿ.
ಶಿಕ್ಷೆ.
ದುಡ್ಡು ತಿಂದು ಏನಾದ್ರೂ ಆಗಿದ್ದೆ ಅವರಿಗೆ ಕುಷ್ಠರೋಗ ಬರ್ಲಿ, ಹಾರ್ಟ್ ಅಟ್ಯಾಕ್ ಬರ್ಲಿ, ಶುಗರ್ ಬರ್ಲಿ, ಬಿ ಪಿ ಬರ್ಲಿ, ಕ್ಯಾನ್ಸರ್ ಬರ್ಲಿ, ಬ್ರೈನ್ ಟ್ಯೂಮರ್ ಬರ್ಲಿ ಅವ್ರಿಗೆ.
ಎಲ್ಲವೂ ಬರಬೇಕು. ಯಾರಾದ್ರೂ ಅದರಲ್ಲಿ ದುಡ್ಡು ತಿಂದಿರೋರ್ಗೆ, ಅವ್ಯವಹಾರಗಳು ಮಾಡಿದ್ರೆ ಇದೆಲ್ಲ ಬರ್ಲಿ ಅವ್ರಿಗೆ. ಕೋರ್ಟ್ ಅಲ್ಲಿ ಸ್ಟೇ ವೆಕಟ್ ಮಾಡಕ್ಕೆ ಫಸ್ಟ್ ಅವ್ರನ್ನ ಸ್ಟೇ ನನ್ ತಗೊಂಡು ಕೇಸ್ ವಾಪಸ್ ತಗೊಳಕ್ಕೆ ಎನ್ಕ್ವೈರಿ ಆಗ್ಲಿ. D C C bank D C C bank enquiry ಆಗ್ಲಿ, ಏನೇನಿದೆ ಎಲ್ಲ ಎನ್ಕ್ವೈರಿ ಆಗ್ಬಿಲ್ಲ ಒಂದ್ ಕಡೆಯಿಂದ. ನಮ್ಮ ಹತ್ರನೂ ವಿಡಿಯೋಸ್ ಇದಾವೆ, ಫೋಟೋಸ್ ಇದಾವೆ, ಎಲ್ಲ ಇದಾವೆ. ನಾವು ಎತ್ಕೊಂಬಂದು ಕೊಡ್ತೀವಿ ಒಂದ್ ದಿವಸ ಮೀಡಿಯಾಕ್ಕೆ ನಿಮ್ಗೆ.
ರಿಲೀಸ್ ಮಾಡಿ ಸರ್ ಬೇಗ ಹಾಗಾದ್ರೆ.
ಸರ್, ಈಗ ಜಮೀರ್ ಅಹಮದ್ ಸರ್, ಏನು ಬಿಜೆಪಿ ಮತ್ತೆ ಜೆ ಡಿ ಎಸ್ನ ಹದಿಮೂರರಿಂದ ಹದಿನಾರು ಶಾಸಕರು ನಮ್ಮ ಸಂಪರ್ಕದಲ್ಲಿದ್ದಾರೆ ಅಂತ ಹೇಳ್ತಾರೆ.
ಅದು ಜಮೀರ್ ಅಹಮದ್ ಅವ್ರನ್ನೇ ಕೇಳ್ಬೇಕು, ನನಗೆ ಗೊತ್ತಿಲ್ಲ ಅದು.
ಅಲ್ಲ ಸರ್, ಅಲ್ಲ, ಈಗ ನಡೀತಾ ಇರೋ ಬೆಳವಣಿಗೆ ಸರ್, ಅಂದ್ರೆ ಡಿ ಕೆ she ಅವರು ಬಿಜೆಪಿಗೆ ಹೋಗ್ತಾರೆ ಅನ್ನೋ ಮಾತು ಸಹ ಕೇಳಿ ಬರ್ತಾ ಇರೋದು.
ನೋಡಿ, ಯಾವುದೇ ಕಾರಣಕ್ಕೆ ಒಂದು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ, ನಮ್ಮ deputy C M K P C C ಅಧ್ಯಕ್ಷರಾದಂಥ D K Shivakumar ಸಾಹೇಬರು ನಾಯಕತ್ವದಲ್ಲಿ ಈ ಸಲ ನಾವು ಸರ್ಕಾರವನ್ನ ರಚನೆ ಮಾಡಿದ್ದೇವೆ. ಅವರ ನಾಯಕತ್ವದಲ್ಲಿ ಸರ್ಕಾರವನ್ನ ರಚನೆ ಮಾಡಿದ್ದೇವೆ. ನಮ್ಮ ಹಿರಿಯರಾದಂಥ ಸಿದ್ದರಾಮಣ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾರೆ. ಪಾರ್ಟಿ ಬಿಟ್ಟು ಹೋಗ್ತಾರೆ, ಬಿಜೆಪಿ ಬಿಟ್ಟು ಹೋಗ್ತಾರೆ ಅನ್ನೋ ಮನುಷ್ಯ ಅಲ್ಲ ಅವರು. ಪಾರ್ಟಿ ಕಡೋ ಕಟ್ಟವರು. ಇನ್ನ ಪಾರ್ಟಿ ಕಟ್ಟಿ ಆ ಶಕ್ತಿ, ಅವ್ರ ಶಕ್ತಿನ ಇನ್ನ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ತುಂಬ ಇವಾಗ ತುಂಬಿರೋದಲ್ಲದೆ ಇನ್ನ ಅತಿ ಹೆಚ್ಚು ಶಕ್ತಿಯನ್ನ ಡಿ ಕೆ ಶಿವಕುಮಾರ್ ಸಾಹೇಬರು ಕಾಂಗ್ರೆಸ್ ಪಕ್ಷಕ್ಕೆ ತುಂಬ್ತಾರೆ. ನೀವು ಮಾಧ್ಯಮದವರು, ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ, ನೀವು ಅವ್ರು ಬಿಜೆಪಿಗೆ ಹೋಗ್ತಾರೆ, ಅಲ್ಲಿ ಹೋಗ್ತಾರೆ, ಇಲ್ಲ ಹೋಗ್ತಾರೆ, ದಯವಿಟ್ಟು ಹಾಕ್ಬೇಡ್ರಿ. ಅದೆಲ್ಲ ಸುಳ್ಳು ಮಾಹಿತಿಗಳು.
ಅಲ್ಲ ಸರ್, ಶ್ರೀರಾಮುಲು ಹೇಳಿದ್ದಾರೆ ಸರ್, ಈಗ ಬೆಳಿಗ್ಗೆ ಹೇಳಿದ್ದಾರೆ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು.
ಯಾರು ಸಾಧ್ಯತೆ
ಶ್ರೀರಾಮುಲು ಕಾಂಗ್ರೆಸ್ ಸೇರ್ತಾರೆ ಅಂತ ಹೇಳಿರ್ಲಿಲ್ಲ
ಇದೆ ಡಿ ಕೆ she ಅವರು ಡಿ ಕೆ she ಅವರು ಬರೋ
ಕಾಂಗ್ರೆಸ್ ಸೇರ್ತಾರೆ ಅಂತ ಸಾಧ್ಯತೆಗಳಿದೆ ಅಂತ ಹೇಳಿರ್ತಾರೆ.
ಆಯ್ತಾ ಹಂಗಾರೆ?
ನೀವು ಶ್ರೀರಾಮುಲು ಕಾಂಗ್ರೆಸ್ ಸೇರ್ತಾರೆ ಅಂದ್ಬಿಟ್ಟು ಇಷ್ಟು ದಿವಸ ನೀವೇ ಹೊಡೆದ್ರಲ್ಲ ಟಿವಿಗಳಲ್ಲಿ, ಸೇರಿದ್ರ ಕಾಂಗ್ರೆಸ್ ಅವರು?
ಬಹಳ ದಿನಗಳಿಂದ ಇದೆ.
ಶ್ರೀರಾಮುಲು ಹೇಳೋದು ಅದೆಲ್ಲ ನಂಬೇಡಿ, ಯಾರು ಹೇಳಿದ್ದು ನಂಬೇಡಿ. ನೀವು ಬೇಕು ಅಂದ್ರೆ ಡೈರೆಕ್ಟ್ ಆಗಿ ನಮ್ಮ deputy C M D K Shivakumar ಸಾಹೇಬ್ರು ಏನ್ ಹೇಳ್ತಾರೆ ಅದನ್ನ ಕೇಳಿ, ಅವ್ರನ್ನೇ ಕೇಳಿ. ಅವ್ರ ಪಕ್ಷ ಕಟ್ಟಿರೋರು ರಾತ್ರಿಯಲ್ಲಿ ರಾತ್ರಿಗಳು ನಿದ್ದೆ ಇಲ್ಲದೆ ಪಕ್ಷ ಕಟ್ಟಿದ್ದಾರೆ.
ಇಪ್ಪತ್ತು ನಿಮಿಷ ಆಯಿತು.
ನಿದ್ದೆ ಹೋಗಿಲ್ಲರವರು ಬರೀ ಕಾರುಗಳಲ್ಲೇ ನಿದ್ದೆ ಹೊಡ್ಕೊಂಡು
ಡಿ ಸಿ ಸಿ ಬ್ಯಾಂಕ್
ಅವ್ರು ಮಾತಾಡೋಕ್ಕೆ
ಇಟ್ಬಿಟ್ಟವ್ರೆ. ಅಂತ ಪಕ್ಷ ಕಟ್ಟೋರು ಪಕ್ಷ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾರೆ. ಯಾರನ್ನ ನಂಬೋ ವಿಚಾರನ ಇದು?
ಮಜಾ ತಗೊಂತಾರೆ.
ನಂಬೋ ವಿಚಾರನೇ ಅಲ್ಲ ಇದು.
ನೀವು ಹೇಳಲ್ಲ ಗೋವಿಂದ ಗೌಡ್ರು.
ಯಾಕೋ ಅವ್ರ ನಡವಳಿಕೆ ಹಂಗಿದೆ ಸರ್ ಇತ್ತೀಚೆಗೆ.
ಏನು ಇಲ್ಲ, ನಡವಳಿಕೆ ತುಂಬಾ ಚೆನ್ನಾಗಿದೆ, ಆರಾಮಾಗಿದ್ದಾರೆ, ಒಳ್ಳೆ ನಡವಳಿಕೆ ಇದೆ. ಕಾಂಗ್ರೆಸ್ ಪಕ್ಷದಲ್ಲಿ ಅವ್ರ ಶಕ್ತಿ, ಅವ್ರ ಬಲ ತುಂಬಾ ಇದೆ. ಇವಾಗ ಅವ್ರ ನಾಯಕತ್ವದಲ್ಲಿ ನಾವು ಕಾಂಗ್ರೆಸ್ ಪಕ್ಷ ರಚನೆ ಮಾಡಿದ್ವಿ. ಮುಂದಕ್ಕೂ ಮುಂದಿನ ದಿನಗಳಲ್ಲಿ ಅವ್ರ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಪಕ್ಷವನ್ನು ನಾವು ತರ್ತೀವಿ.
ಅಯ್ಯೋ, ಮತ್ತೆ
ಸಿ ಎಂ ಬದಲಾವಣೆ ಆಗುತ್ತಾ ಸರ್?
ಇತ್ತೀಚೆಗೆ ಡಿ ಸಿ ಇವ್ರನ್ನ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ರು.
ಸರ್, ಸಿ ಎಂ ಬದಲಾವಣೆ ಆಗುತ್ತಾ ಮುಂದೆ?
ಆ ಯಾರು ಬದಲಾವಣೆ ಆಗಲ್ಲ.
ಸಿ ಎಂ ಬದಲಾವಣೆ ಆಗುತ್ತಾ
ಕೊತ್ತೂರು ಮಂಜುನು ಬದಲಾವಣೆ ಆಗಲ್ಲ, ಅನಿಲ್ ಅಣ್ಣನು ಬಂದು ನಾನು ಎಮ್ ಎಲ್ ಎ ಆಗಿರ್ತೀನಿ, ಅವ್ರು ಎಮ್ ಎಲ್ ಸಿ ಆಗಿರ್ತಾರೆ, ಅವ್ರು ಸಿ ಎಂ ಆಗಿರ್ತಾರೆ, ಅವ್ರು ಡೆಪ್ಟಿ ಸಿ ಎಂ ಆಗಿರ್ತಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಗೊಂದಲ ಇಲ್ಲ, ಏನೂ ಇಲ್ಲ. ನೀವು ಆವತ್ತಿಂದ ಒಂದು ವರ್ಷಗಳಿಂದ ಚೇಂಜು, ಇದು ಚೇಂಜು, ಮಂತ್ರಿಗಳು ಚೇಂಜು, ಇವು ಚೇಂಜು, ಅವು ಚೇಂಜು, ಟಿವಿಗಳು ಆಗ್ತಾನೆ ಇದ್ದೀರಾ. ಅದು ಎಲ್ಲೂ ಏನೂ ಚೇಂಜ್ ಆಗಿಲ್ಲ. ಒಂದೇ ಒಂದು ಒಂದು ಹೆಜ್ಜೆನೂ ಹಂಗೆ ಪಕ್ಕಕ್ಕೆ ಹೋಗಿಲ್ಲ. ನೀವು ಹೇಳಿರೋದು ಯಾವುದು ಇಲ್ಲ. ದಯವಿಟ್ಟು ಏನೂ ಆಗಲ್ಲ ಅಂತ ಇವತ್ತಿಂದ ಮೀಡಿಯಾಗಳಲ್ಲಿ ಮಾಡ್ತಾರೆ.
ಸರ್? ಸಮೃದ್ಧಿ ಅವರಾಗಿ ಆಗಲೇ ಒಂದು ಆರೋಪ ಮಾಡಿದ್ದಾರೆ. ಸಮೃದ್ಧಿ ಅವರು ಒಂದು ಆರೋಪ ಮಾಡಿದ್ದಾರೆ, ಇನ್ನು ಎರಡು ತಿಂಗಳಲ್ಲಿ ಬದಲಾವಣೆ ಆಗುತ್ತೆ ನೋಡ್ತಾ ಇರಿ ಅಂತ.
ಏನು ಏನು ಇಲ್ಲ, ಅವ್ರಿಗೆ ಯಾವ್ದಾದ್ರು ಒಳಗಡೆ ಇನ್ನರ್ ಆಗಿ ಅವ್ರಿಗೆ ಯಾರಾದ್ರೂ ನಮ್ಮ ಹೈಕಮಾಂಡ್ ಯಾರಾದ್ರೂ ಲಿಂಕ್ ಇದ್ದೇನಾದ್ರೂ ಹೇಳಿರ್ಬೋದೇನೋ.
ಈ ಸರ್ ಕಾಂಗ್ರೆಸ್ ಸರ್ಕಾರ.
ನಮಗೂ ಆ ಥರ ಲಿಂಕ್ಸು ಆ ಥರ ದೊಡ್ಡ ಮಟ್ಟದಲ್ಲಿ ಯಾವುದು ನಮಗಿಲ್ಲ.
ಬಹುಶಃ
ನಮಗೇನಾದ್ರೂ ಜಿಲ್ಲಾ ಮಟ್ಟದ ಒಳಗಡೆ ನಮಗೆ ಗೊತ್ತಿರುವಂಥದ್ದಿದೆ. ಬಹುಶಃ ಅವ್ರಿಗೇನಾದ್ರೂ ಪರ್ಸನಲ್ ಆಗಿ ಡೆಲ್ಲಿ ಮೂಲಗಳಿಂದ ಹೈಕಮಾಂಡ್ ಇಂದ ಏನಾದ್ರು ಮಾಹಿತಿಗಳಿರೋದ್ರಿಂದ ಹೇಳಿರ್ಬೋದು.
ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ
ನಮಗೆ ಅದು ಮಾಹಿತಿ ಇಲ್ಲ, ನಮಗೆ ಗೊತ್ತೂ ಇಲ್ಲ.
ಸರ್, ಮತ್ತೆ ಕೋಲಾರದಲ್ಲಿ ನಡೆದ ಜನಪರ ಉತ್ಸವದ
ಸರ್ ಈಗ
ಬಗ್ಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ ಎಸ್ ಎನ್ ನಾರಾಯಣ ಸ್ವಾಮಿ ಮತ್ತು ರೂಪಪ್ಪನವರು.
ಸಮೃದ್ಧಿ ಅವರು ಆರೋಪ ಮಾಡಿ
ಜನಪರ ಉತ್ಸವದಲ್ಲಿ ಜಿಲ್ಲಾಧಿಕಾರಿಗಳು ಎಲ್ಲ ಶಾಸಕರಿಗೂ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ,
ಪೂರ್ವಭಾವಿ ಸಭೆಗೆ ಎಲ್ಲರನ್ನೂ ಕರೆದಿದ್ದಾರೆ.
ಕರೆದಿದ್ದಾರೆ.
ಜಿಲ್ಲಾಧಿಕಾರಿಗಳಿಗೆ ನಾನೇ ಖುದ್ದಾಗಿ ಕೇಳಿದೆ, ಸರ್ ಎಲ್ಲರಿಗೂ ಮಾಹಿತಿ ಕೊಟ್ಟಿದ್ದೀರಾ ಅಂತ ಕೇಳಿದೆ. ಎಲ್ಲರಿಗೂ ನಾನೇ ಫೋನ್ ಮಾಡಿ ಪೂರ್ವಭಾವಿ ಸಭೆಗೆ ಕರೆದಿದ್ದೀನಿ ಅಂತ ಹೇಳಿದ್ದಾರೆ.
ಹ್ಞೂ ಸರ್. ಹ್ಞೂ
ಜಿಲ್ಲಾಧಿಕಾರಿಗಳು ನನ್ನನ್ನು ಕರೆದಿದ್ರು, ನಾನು ಹೋಗಿದ್ದೀನಿ. ನನ್ನ ಜೊತೆಗೆ ಅವತ್ತು ಬಂದಿದ್ದು ಅನಿಲನ ಬಂದಿದ್ರು, ಗೋವಿಂದರಾಜ್ ಅವ್ರು ಬಂದಿದ್ರು, ವೆಂಕಟಶಿವಾರೆಡ್ಡಿ ವೆಂಕಟಶಿವಾರೆಡ್ಡಿ ಅವ್ರು ಬಂದಿದ್ರು ಬಂದಿದ್ರ ಇಲ್ಲ, ವೆಂಕಟಶಿವಾರೆಡ್ಡಿ ಬಂದಿದ್ರು, ನಂಜೇಗೌಡರು ಬಂದ್ರು.
ನಂಜೇಗೌಡ ನಂಜೇಗೌಡ
ವೆಂಕಟಶಿವಾರೆಡ್ಡಿ ಬಂದು ಹೋಗ್ಬಿಟ್ರು ಅವರು, ನಂಜೇಗೌಡರು ಬಂದಿದ್ರು.
ಮಲ್ಲೇಶ್ ಬಾಬು ಬಂದಿದ್ರು ಸರ್,
ಇವರು ಇನ್ನು ಮಿಕ್ಕಿದವರು ಬಂದಿಲ್ಲ.
D C D C bank Anil ಮಾತಾಡಿಸಿ, ಅವರು ಇದ್ರಲ್ಲ
ಎಂ ಪಿನೂ
ಹೌದಲ್ಲ?
ಪಾರ್ಟು.
ಎಂ ಪಿನೂ
ಹ್ಞೂ,
ಹ್ಞೂ, ಅವ್ರು ಆನ್ಸರ್ ಮಾಡಬೇಕು ಸರ್, ನೀವೇ ಇದ್ರಿ ಎಷ್ಟು ಹಗರಣ ಆಗಿದೆ ಹೇಳಿ ಅಂತ.
ಕಾರ್ಯಕ್ರಮಕ್ಕೆ ಬಂದಿದ್ರು, ಪೂರ್ವಭಾವಿ ಸಭೆಗೆ ಬಂದಿದ್ರು. ಅಂದ್ರೆ ಮಿಕ್ಕಿದವರು ಬಂದಿಲ್ಲ. ಡಿ ಸಿ ಅವರು ಎಲ್ಲರಿಗೂ ಮಾಹಿತಿ ಕೊಟ್ಟಿದ್ದಾರೆ, ಅವ್ರವ್ರ ಆಫೀಸ್ಗಳಿಗೆ ಅವ್ರವ್ರ ಮನೆಗಳಿಗೆ ಎಲ್ಲರಿಗೂ ಇನ್ವಿಟೇಷನ್ ಕೊಟ್ಟಿದ್ದಾರೆ.
ಗೋವಿಂದ ಗೌಡ್ರ ಹೆಸರು ಹೇಳ್ಬೇಕು ಸರ್.
ಅವರು ಬಂದಿಲ್ಲ ಅಂತ ಹೇಳಿದ್ರೆ ನಾವೇನು ಮಾಡೋಕ್ಕಾಗಲ್ಲ.
ಗೋವಿಂದ ಗೌಡ್ರ ಹೆಸರು ಹೇಳಿ ಇದು
ಹಾ,
ಯಾರು ಹೇಳಿದ್ರು? ನಾವ್ಯಾಕೆ?
ಸರ್. ಈಗ ಡಿ ಸಿ ಸಿ ಬ್ಯಾಂಕ್ ವಿಚಾರದಲ್ಲಿ ಈಗೇನು ಸ್ಟೇ ತಗೊಂಡ್ಬಂದಿದ್ದಾರೆ
ಎರಡು ಬಣ
ಏನಾದ್ರು ಕೇಳ್ಬೇಕು ಹೇಳ್ರಿ, ಹೇಳ್ತೀನಿ.
ಅಂತ ಈಗ ಎಮ್ ಎಲ್ ಅವ್ರು ಹೇಳ್ತಾ ಇದ್ದಾರೆ.
ಸಾಕಾ
ಇವತ್ತಿಗೆ ಸಾಕು ಸರ್.
ಏನು ಸರ್,
ಸಾಕಾ? ಮ್ಯಾನೇಜರ್ ಯಾಕೆ ಸಸ್ಪೆಂಡ್ ಆದ್ರು?
ಅಲ್ಲಿ ಇಪ್ಪತ್ತೈದು ಲಕ್ಷ ಮಿಸ್ಯೂಸ್ ಆಗಿತ್ತಲ್ಲ ಸರ್, ಡೈರೆಕ್ಟ್ ಕ್ಯಾಶ್ ಡ್ರಾ ಮಾಡಿದ್ರಲ್ಲ
ಎಲ್ಲಿ ಎಲ್ಲೋಯ್ತು? ಇನ್ನೊಂದು ಬ್ಯಾಂಕ್ ಪ್ರೆಸಿಡೆಂಟ್ ಯಾರು? ಶಿಡ್ಲಘಟ್ಟ ಅಲ್ಲಣ್ಣ,
ಶಿಡ್ಲಘಟ್ಟ ಅಲ್ಲ ಸರ್, ಇದು ಬಾಗೇಪಲ್ಲಿ
ಬಾಗೇಪಲ್ಲಿ, Gudibande.
Bagepalli. Bagepalli Gudibande D C C bank manager ಯಾಕೆ ಸಸ್ಪೆಂಡ್ ಆದ್ರು? ಅವರು ಬ್ಯಾಂಕ್ಗೆ ದುಡ್ಡು ಜಾಸ್ತಿ ಸೇರಿಸ್ಬಿಟ್ಟವ್ರೆ, ರೈತರಿಗೆ ಜಾಸ್ತಿ ಕೊಟ್ಬಿಟ್ಟಾರ ಅಂತ ಸಸ್ಪೆಂಡ್ ಮಾಡಿದ್ರ?
ಸರ್. ಅದನ್ನು ನಾವು ನಮ್ಮ ಡೈರೆಕ್ಟರ್ ಕೇಳಬೇಕು, ಏನಾಯ್ತು ಅಂತ ಅವ್ರು ಹೇಳ್ಬೇಕು ಅದನ್ನು.
ಅವರು ಡಿ ಸಿ ಸಿ ಬ್ಯಾಂಕ್ ಬಗ್ಗೆ ನನಗೆ ಗೊತ್ತಿಲ್ಲ. ಹತ್ತೊಂಬತ್ತು ಸ್ಟೇಗಳಿದೆ, ಹತ್ತೊಂಬತ್ತು ಸ್ಟೇಗಳನ್ನ ವೆಕೆಟ್ ಮಾಡ್ಸ್ಕೊಂಡು ಬನ್ನಿ. ವೆಕೆಟ್ ಮಾಡ್ಸಕ್ ಹೇಳಿ, ಎನ್ಕ್ವೈರಿ ಆಗೋದಾಗ್ಲಿ, ನಿಜ ತಪ್ಪು ಏನಿದೆ ಆಚೆ ಬಂದ್ಬಿಡ್ಲಿ. ಯಾಕೆ ಯಾವಾಗ್ಲೂ ಇದ್ರ ಬಗ್ಗೆ ಮಾತಾಡಿ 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 ಸುಳ್ಳುಗಳು ಯಾಕೆ ಹೇಳ್ತಾರೆ? ರೈತರು ಬ್ಯಾಂಕು ರೈತರಿಗೆ ಹಾಳು ಮಾಡ್ಬಿಟ್ರು, ಇವ್ರನ್ನ ಹಾಳು ಮಾಡ್ಬಿಟ್ರು, ರೈತರಿಗೆ ತೊಂದರೆ ಕೊಟ್ರಿ.
ಹೌದು, ಗೋವಿಂದ ಗೌಡ್ರ ಹತ್ರ
ಯಾರೇ ತೊಂದರೆ ಕೊಟ್ಟಿದ್ದು? ನಾವ್ಯಾರಾದ್ರೂ ಕೋರ್ಟ್ಗೆ ಹೋಗಿದೀವಾ? ಪಬ್ಲಿಕ್ ಯಾರಾದ್ರೂ ಕೋರ್ಟ್ಗೆ ಹೋಗಿದಾರಾ? ಹೋಗಿರೋದೇ ನೀವೇ ರೀ ಕೋರ್ಟ್ಗೆ. ಕೋರ್ಟ್ಗೆ ಹೋಗಿರೋದೇ ನೀವೇ. ಕೋರ್ಟ್ಗೆ ಹೋಗಿರೋದೇ ಗೋವಿಂದ ಗೌಡ್ರು ಕೋರ್ಟ್ಗೆ ಹೋಗಿರೋದು. ಎನ್ಕ್ವೈರಿ ಮಾಡಕ್ ಬಿಡ್ರಿ, ನೀವು ತಪ್ಪು ಮಾಡಿಲ್ಲ ತಾನೆ? ಎಸ್, ನೀವು ತಪ್ಪು ಮಾಡಿಲ್ಲ, ಅಕ್ಸೆಪ್ಟ್. ಎನ್ಕ್ವೈರಿ ಬಿಡಿ. ಯಾರೋ ಒಂದ್ ಎಂ ಡಿನ ಹಾಕಿದ್ರೆ ಅದ್ರ ಮೇಲೆ ಸ್ಟೇ ತರ್ತೀರಾ, ತಿರ್ಗಾ ಇನ್ನೊಬ್ಬರನ್ನ ಹಾಕಿದ್ರೆ ಅದ್ರ ಮೇಲೆ ಸ್ಟೇ ತರ್ತೀರಾ, ಎಲೆಕ್ಷನ್ ಮಾಡಿ ಅಂದ್ರೆ ಅದ್ರ ಮೇಲೆ ಸ್ಟೇ ತರ್ತೀರಾ.
ಯಾಕೆ ಡಾರ್ಕ್ ಕಾಣಿಸ್ತಿದೆ ಫೇಸು?
ಆ ಸ್ಟೇ ಕಾಪಿಗೆ ನಿಮ್ಗೆ ಎಲ್ಲರಿಗೂ ಒಂದು ವಾಟ್ಸಪ್ ಹಾಕ್ತೀವಿ ಇವಾಗ, ಎಷ್ಟು ಸ್ಟೇಗಳಿದೆ ಅಂತ ನೀವೇ ತಗೊಂಡು ನೀವೇ ನೋಡಿ ಯಾರು ಹಾಕಿದಾರೆ ಅಂತ.
ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ಮೊನ್ನೆ ಬಂದ್ಬಿಟ್ಟು ಮಿಲ್ಕಿ ಯೂನಿಯನ್ ಮೇಲೆ ಇಬ್ಬರು ಕೇಸ್ ಹಾಕಿದ್ರು, ಎರಡು ಡೈರಿ ಅವ್ರು ಹಾಕಿದ್ರು.
ವೆಕೆಟ್ ಆಯ್ತು.
ಗುರು ವೆಕೆಟ್ ಅಂದ್ರೆ ವೆಕೆಟ್ ಆಗಿದೆ ಅಂತ ಹೇಳ್ಬೇಡ್ರಿ ನೀವು, ಏನಾಗಿದೆ ಅಂತ
ವಿಕೆಟ್ ಆಗಿಲ್ಲ.
ಪೆನಾಲ್ಟಿ ಹಾಕಿ ವೆಕೇಟ್ ಆದ್ರು
ನೀವು ಹೇಳ್ರಿ. ಪೆನಾಲ್ಟಿ ಹಾಕಿದ್ದಾರೆ.
ಹೌದು,
ಆ ಇರೋರು ಪೆರಮಾಕ್ನಳ್ಳಿ, ಪೆರಮಾಕ್ನಳ್ಳಿ ಅಂತ ಬೈರ್ಕೂರ್ ಹತ್ರ ಇರೋದು, ಕೊಂಬರಳ್ಳಿ ಅಂತ ನಮ್ಮ ಉತ್ತೂರು ಪಂಚಾಯತಿ ಕೊಂಬರಳ್ಳಿ, ಎರಡು ಊರು ಡೈರಿ ಅವರು ಹಾಕಿದ್ರು.
ಪೆರ್ಮಾಕನಹಳ್ಳಿ ಮತ್ತು ಬೊಮ್ಮರಳ್ಳಿ.
ಅದ್ರ ವಿರುದ್ಧವಾಗಿ ಇವ್ರು ಹಾಕಿದ್ರು ಕೇಸು. ಅದ್ರ ವಿರುದ್ಧವಾಗಿ ಇವ್ರು ಇಂಪ್ಲಿಮೆಂಟ್ ಇಂಪ್ಲೀಡ್ ಇವ್ರು ಆಗಿದ್ರು, ಅದು ಇಂಪ್ಲೀಡ್ ಆಗಿದ್ರು ಇವರು. ಯಾರು ಗುಜನಹಳ್ಳಿ ಸೊಸೈಟಿ ಪ್ರೆಸಿಡೆಂಟ್ ಇದ್ದ ಪ್ರೆಸಿಡೆಂಟ್ ಇಂಪ್ಲೀಡ್ ಆಗಿದ್ರು. ಏನಾದ್ರು ಗೊತ್ತಾ ಕೋರ್ಟಲ್ಲಿ?
ಕೋರ್ಟ್ ಟೈಮನ್ನ ನೀವು ವೇಸ್ಟ್ ಮಾಡಿದ್ದೀರಾ. ಕೋರ್ಟ್ಗೆ ನೀವು ಕರೆಕ್ಟ್ ಆದಂತ ಮಾಹಿತಿ ಕೊಡದೆ ನೋಡಿ ಎಲ್ಲಾ ದಾಖಲೆಗಳು ಅವ್ರು ಕೊಟ್ಟಿದ್ದಾರೆ, ನೀವು ಮಾಹಿತಿಯನ್ನು ಕೊಡದೆ ನಮ್ಮನ್ನ ಕನ್ಫ್ಯೂಷನ್ ಮಾಡಿದ್ದೀರಾ. ಅದಕ್ಕೆ ಎರಡು ಡೈರಿಗೂ ನಿಮ್ ಪೆರ್ಮಾಕ್ನಲ್ಲಿ ಅಂಡ್ ಕೊಂಬರಲ್ಲಿ ಡೈರಿಗೆ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಪೆನಾಲ್ಟಿ ಕಟ್ಬೇಕು ನೀವು. ಕೋರ್ಟ್ ಟೈಮ್ ಅನ್ನ ವ್ಯರ್ಥ ಮಾಡಿದರೆ ಆ ಜಡ್ಜ್ ಪಾದಗಳು ಬಂದು ನಮಸ್ಕಾರ.
ಚುನಾವಣೆ ಮಾಡಿ
ಇಮಿಡಿಯೇಟ್ ಜಿ ಬಿ ಎಂ ಕರೆದು ಚುನಾವಣೆ ಮಾಡಿ ಅಂತ ಹೇಳಿದ್ದಾರೆ.
ಚುನಾವಣೆ ಮಾಡಿ.
ಜಿ ಬಿ ಎಂ ಕರೀತಾರೆ, ಚುನಾವಣೆ ಮಾಡ್ತಾರೆ. ಯಾರು ಕೋರ್ಟ್ಗೆ ಹಾಕಿದ್ದಾರೆ, ಯಾರು ಅದ್ರ ಮೇಲೆ ಡಿಲಿಮಿಟೇಷನ್ ಮಾಡಿದ್ದಾರೆ, ತಪ್ಪು ಮಾಡಿದ್ದಾರೆ ಅಂತ ಯಾರು ಹಾಕಿದ್ರು ಕೋರ್ಟ್ಗೆ? ಯಾರು ಫೀಸ್ಗಳು ಕೊಟ್ರು?
ಕೋರ್ಟ್ ಯಾರು ಹೋಗ್ತಾ ಇಲ್ಲ
ಕೋರ್ಟ್ಗೆ ಯಾರು ಹೋಗ್ತಾ ಇದ್ರು? ಕೋರ್ಟ್ ಹಿಂದ್ಗಡೆ ಮರಗಳ ಕಡೆ ಕುತ್ಕೊಂಡು ಯಾರ್ಯಾರಿದ್ರು?
ಯಾರಿದ್ರು ಸರ್?
ಎಲ್ಲ ಗೋವಿಂದ ಗೌಡನ ಇದ್ದಿದ್ದು, ಇನ್ಯಾರಿದ್ರು?
ಅದಕ್ಕೆ ಅವ್ರೆ
ಅದಕ್ಕೆ ಅವ್ರೆ ಅವರೇ ಇದ್ದಿದ್ದೆ. ಸೇಮ್ ಸಾಹೇಬ್ರೆ ಒಬ್ಬರೇ ಇದ್ದಿದ್ದು, ಸೇಮ್ ಸಾಹೇಬ್ರೆ ಅವರೇ ಇದ್ದಿದ್ದು.
ಕೆ ಎಮ್ ಎಫ್ದು
ಇವತ್ತು ಈ ಕೋಲಾರ ಜಿಲ್ಲೆ ರೈತರಿಗೆ ನಾನು ಹೇಳ್ತೀನಿ, ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಸ್ಟೇಗಳು ತಗೊಂಡ್ ಬಂದಿರೋದೆಲ್ಲ ಗೋವಿಂದ ಗೌಡನೇ. ಬೇಡ, ಎನ್ಕ್ವೈರಿ ಆಗ್ಲಿ ಬಿಡಿ. ಗೋವಿಂದ ಗೌಡ್ರು ತಪ್ಪು ಮಾಡಿಲ್ಲಪ್ಪ, ಓಕೆ ಅಕ್ಸೆಪ್ಟ್. ಯಾರು ಡೈರೆಕ್ಟರ್ಸ್ ತಪ್ಪು ಮಾಡಿಲ್ಲ, ಆಫೀಸರ್ಸ್ ಯಾರು ತಪ್ಪು ಮಾಡಿಲ್ಲ, ತಗೊಳ್ಳೋಣ, ಅಕ್ಸೆಪ್ಟ್ ಮಾಡ್ಕೊಳ್ಳೋಣ, ಎನ್ಕ್ವೈರಿ ಮಾಡಕ್ ಬಿಡಿ, ಎನ್ಕ್ವೈರಿ ಮಾಡಕ್ ಬಿಡಿ. ಹೊಸ ಎಂ ಡಿ ಬಂದ್ರಲ್ಲ, ಎನ್ಕ್ವೈರಿ ಆಫೀಸರ್ನ ಹಾಕಿದ್ರೆ ಅವ್ರ ಮೇಲೆ ಅಷ್ಟೇ, ಒಂದ್ ಎಂ ಡಿನ ಹಾಕಿದ್ರೆ ಅವ್ರದ ಮೇಲೆ ಅಷ್ಟೇ, ಇನ್ನೊಂದ್ ಮಾಡಕ್ ಹೋದ್ರೆ ಅದ್ರ ಮೇಲೆ ಅಷ್ಟೇ. ಹತ್ತೊಂಬತ್ತು ಸ್ಟೇಗಳು ತಗೊಂಡಿದಾರಪ್ಪ. ನೀನ್ ತಪ್ಪು ಮಾಡಿಲ್ಲ ಅಂದ್ರೆ ಬಿಟ್ಬಿಡಿ, ಯಾಕೆ ಸ್ಟೇಗಳು ತಗೊಳ್ತಾ ಇದೀಯಾ? ಎನ್ಕ್ವೈರಿ ಆಗ್ಲಿ, ತಪ್ಪಿಸ್ರಿದೆ ತಪ್ಪು ಅಂತ ಹೋಗ್ಲಿ, ನಿಜ ಅದು ನಿಧಾನ.
ಹ್ಞೂ
ಯಾಕೆ ಈ ಜಿಲ್ಲೆಗೆ ಈ ಜಿಲ್ಲೆ ರೈತರನ್ನ ಕನ್ಫ್ಯೂಸ್ ಮಾಡ್ತಾ ಇದ್ದೀರಾ? ರೈತರನ್ನ ಹಾಳು ಮಾಡ್ಬಿಟ್ರು, ರೈತರು ತೊಂದರೆ ಆಗ್ಬಿಟ್ರು, ರೈತರು ತೊಂದರೆ ಆಗ್ಬಿಡ್ತು. ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಏನು ಅವ್ಯವಹಾರಗಳು ಆಗಿಲ್ವಾ? ನಾನು ಆಗಿದೆ ಅಂತ ಹೇಳ್ತೀನಪ್ಪ, ಆಗಿಲ್ವಲ್ಲ ಬಿಟ್ಬಿಡಿ, ಕೋರ್ಟ್ ಎನ್ಕ್ವೈರಿ ಆಗ್ಲಿ, ಎನ್ಕ್ವೈರಿ ಆಗ್ಲಿ ಬಿಡಿ, ಯಾಕೆ ಇದು ಮಾಡ್ತೀರಾ? ಮಿಸಕ್ಕಂದ್ರೆ ರೈತರು, ಡಿ ಸಿ ಸಿ ಬ್ಯಾಂಕು ಮಹಿಳೆಯರಿಗೆ ಮೋಸ ಆಗ್ಬಿಡ್ತು, ಅನ್ಯಾಯ ಆಗ್ಬಿಡ್ತು. ಮೋಸ ಆಗಿರೋದು ಇವರಿಂದಾನೆ, ಅನ್ಯಾಯ ಆಗಿರೋದು ಇವರಿಂದಾನೆ, ಕೋರ್ಟ್ಗಳಲ್ಲಿ ಸ್ಟೇ ತಗೊಂಡ್ ಬಂದು ಇಟ್ಕೊಂಡಿರೋದು ಇವರಿಂದಾನೆ, ಎಲ್ಲ ಇವರಿಂದಾನೆ, ಬೇರೆಯವ್ರು ಯಾರು ಇಲ್ಲ. ನಾವು ಇದನ್ನ ಬೀದಿಗೆ ಬರ್ತೀವಿ, ಇರೋದನ್ನ ಅವರು ಏನಿದೆ ಅವರು ಹೇಳಿ, ನಾವು ಹೇಳೋದು ನಾವು ಹೇಳಿ.
ಇದು ಗೋವಿಂದ ಗೌಡ ಹೇಳಿದೆ sir, K G F M L ಹೇಳಿದೆ ಸರ್.
ಯಾವ್ದು ಆ
ಈಗಂತೂ K G F M L A
K ನಿಮ್ಮದೇ sir Congress M L ಹೇಳಿರೋ sir.
K G F ಮೇಲೆ ಹೇಳಿದ್ದಾರೆ, ಅದು ಈ ಕೋರ್ಟ್ಗಳಿಗೆಲ್ಲ ಹೋಗಿರೋದು ಗೋವಿಂದಗೌಡ ಅಂತ ನಾವ್ ಹೇಳ್ತಾ ಇರೋದು.
ಯಾರಾದ್ರೂ ಹೇಳ್ಕೊಳ್ಳಿ ಬಿಡಿ,
ಸಾಕು.
ಸಾಕ್ ಬಿಡ್ರಿ.